ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಧಿಕ್ಕಾರ ಧಿಕ್ಕಾರ.
ರಾಜ್ಯಪಾಲರಿಗೆ ಧಿಕ್ಕಾರ, ರಾಜ್ಯಪಾಲಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ರಾಜ್ಯಪಾಲಿಗೆ ರಾಜ್ಯಪಾಲಿಗೆ ಧಿಕ್ಕಾರ, ರಾಜ್ಯಪಾಲಿಗೆ ಧಿಕ್ಕಾರ, ರಾಜ್ಯಪಾಲಿಗೆ ಧಿಕ್ಕಾರ, ರಾಜ್ಯಪಾಲಿಗೆ ಧಿಕ್ಕಾರ.
ರಾಜ್ಯಪಾಲರಿಗೆ ಧಿಕ್ಕಾರ, ರಾಜ್ಯಪಾಲರಿಗೆ ಧಿಕ್ಕಾರ, ನರೇಂದ್ರ ಮೋದಿಗೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ, ನರೇಂದ್ರ ಮೋದಿಗೆ ಧಿಕ್ಕಾರ, ನರೇಂದ್ರ ಮೋದಿಗೆ ಧಿಕ್ಕಾರ. ರಾಜ್ಯಪಾಲ ತೊಲಗಲಿ. ಅವಿವೇಕಿ ನರೇಂದ್ರ ಮೋದಿಗೆ, ಅವಿವೇಕಿ ನರೇಂದ್ರ ಮೋದಿಗೆ.
ದಿವಸ ನಾವು ಚಳವಳಿ ಹಮ್ಮಿಕೊಂಡಿರುವುದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಏನೆಂದರೆ ರಾಜ್ಯಪಾಲರ ಈ ಧೋರಣೆಯನ್ನು ಖಂಡಿಸಿ ಕೇಂದ್ರ ಸರ್ಕಾರ ವಿರುದ್ಧ ನಾವು ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಯಾವನ ಒಬ್ಬ ಆರ್ ಟಿ ಕಾರ್ಯಕರ್ತ ಕೊಟ್ಟಂತ ಒಂದು ಒಂದು ಇನ್ಫಾರ್ಮೇಶನ್ ತೆಗೆದುಕೊಂಡು ರಾಜ್ಯಪಾಲರು ದಿಢೀರಂತ ಹದಿನೈದು ದಿವಸ ಈ ಕಾನೂನಿಗೆ ಒಂದು ಒಂದು ತಡೆಯನ್ನ ಕೊಟ್ಟಿದ್ದಾರೆ. ಆದರೆ ಇದೇ ರೀತಿ ಸುಮಾರು ಸುಮಾರು ವರ್ಷಗಳ ಹಿಂದೆ ಕುಮಾರಸ್ವಾಮಿ, ಜೊಲ್ಲೆ, ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ ಅನೇಕರು ಬೇಕಾದ ಹಗರಣ ಮಾಡಿ ಅವರಿಗೆ ಕೊಟ್ಟಂತ ಒಂದು ಅರ್ಜಿಗಳನ್ನು ಅವರು ಸ್ವೀಕರಿಸಿಲ್ಲ. ದಯಮಾಡಿ ನಮ್ಮ ಜನವ್ಯಕ್ತ ಮುಖ್ಯಮಂತ್ರಿಗಳು, ಯಾವುದೇ ಚುಕ್ಕಿ ಇಲ್ಲದ ಸಿದ್ದರಾಮಯ್ಯನವರು ಅವರ ಹೆಸರಿಗೆ ಒಂದು ಮಸಿ ಬಳಿಬೇಕು ಅಂತ ಈ ಜನ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಆದರೆ ಬಂಧುಗಳೇ, ಇವ್ರು ಮಾಡ್ತಕ್ಕಂಥದ್ದು ಯಾವುದು ಏನು ಆಗೋದಿಲ್ಲ. ಸಾಹೇಬ್ರಿಗೆ ಏನೋ ಒಂದು ಚುಕ್ಕಿಯನ್ನು ಬಂದ ರೀತಿ ನಾವು ನೋಡ್ಕೊಳ್ಳೋ ರೀತಿ ನಾವು ಪ್ರತಿಭಟನೆ.
ನಮ್ಮೆಲ್ಲರ ನಾಯಕರು ಕಳೆದ ನಲವತ್ತೈದು ವರ್ಷಗಳಿಂದ ಹಿಂದುಳಿದ ವರ್ಗದವರ, ಬಡವರ, ಮಹಿಳೆಯರ, ಯುವಕರ, ಶೋಷಿತ ವರ್ಗದ, ದಲಿತ ವರ್ಗದ ಎಲ್ಲ ವರ್ಗದ ಜನರ ಕಷ್ಟ ಸುಖಗಳಿಗೆ ಸಾಮಾಜಿಕ ಸೇವೆಯನ್ನ ಮಾಡಿಕೊಂಡು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ಗವರ್ನರು ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಇವತ್ತು ವಿರೋಧವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಇದು. ಅವರು ಕಳೆದ ನಲವತ್ತೈದು ವರ್ಷಗಳಿಂದ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಆಡಳಿತವನ್ನು ನಡೆಸಿದಂಥವ್ರು. ಅವರ ಜೀವನವನ್ನ ಸಮಾಜ ಸೇವೆಗೋಸ್ಕರ, ಬಡವರಿಗೋಸ್ಕರ, ಮಹಿಳೆಯರಿಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಂತ ಆ, ಮುಖ್ಯಮಂತ್ರಿಗಳು ಅಂದ್ರೆ ತಪ್ಪಾಗ್ಲಾರ್ದು. ದೇವರಾಜ ಅರಸು ಅವರು ಹಿಂದುಳಿದ ವರ್ಗಕ್ಕೆ ಯಾವ ರೀತಿ ಕೆಲಸವನ್ನ ಮಾಡಿದ್ರು, ಅದಕ್ಕಿಂತ ಹೆಚ್ಚಾಗಿ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರವರು ಇವತ್ತು ಸೇವೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಅನೇಕ ಯೋಜನೆಗಳು ಕಳೆದ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದಾಗ ಅನೇಕ ಅನ್ನಭಾಗ್ಯ ಯೋಜನೆಗಳನ್ನ ಕೊಟ್ಟರು. ಇನ್ನು ಅನೇಕ ಭಾಗ್ಯಗಳನ್ನ ಕೊಟ್ಟು ಬಡವರ ಏಳಿಗೆಗೋಸ್ಕರ ಕೆಲಸವನ್ನ ಮಾಡಿದ್ರು. ಅದೇ ಈ ಸಾರಿ ಮುಖ್ಯಮಂತ್ರಿ ಆಗಿದಂತ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನ ಕೊಟ್ಟು ಮಹಿಳೆಯರಿಗೆ ಇರ್ಬೋದು, ಯುವಕರಿಗೆ ಇರ್ಬೋದು, ಬಡವರಿಗೆ ಇರ್ಬೋದು, ಅನ್ನಭಾಗ್ಯದಲ್ಲಿ ಅಕ್ಕಿಯನ್ನು ಹೆಚ್ಚು ಮಾಡ್ತಕ್ಕಂಥ ಅನೇಕ ಭಾಗ್ಯ ಜ್ಯೋತಿ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಕೊಟ್ಟು ಈ ನಾಡಿನ ಜನತೆಯ ಬಡವರಿಗೆ ಸ್ಪಂದಿಸಿ ಕೆಲಸವನ್ನ ಮಾಡಿದಂಥವ್ರು. ಇವತ್ತು ಮೂಡ ಹಗರಣ ಏನಿದೆ ಅದು ಕಾನೂನುಬದ್ಧವಾಗಿ ಆಗಿರ್ತಕ್ಕಂಥದ್ದು. ಹೆಸರಿನಲ್ಲಿ ಏನು ನಾನೂರ ಅರವತ್ತ ನಾಲ್ಕನೇ ಸರ್ವೆ ನಂಬರ್ ಅಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ಕ್ರಮಬದ್ಧವಾಗಿ ತೆಗೆದುಕೊಂಡು ಅವರ ಪತ್ನಿಯವರಿಗೆ ಹೆಸರಿಗೆ ದಾನವಾಗಿ ಬಂದಿರತಕ್ಕಂಥದ್ದು. ಹಿಂದಿನ ಸರ್ಕಾರ, ಇವ್ರ ಸರ್ಕಾರ ಅಲ್ಲ, ಹಿಂದಿನ ಸರ್ಕಾರದಲ್ಲಿ ಏನು ಐವತ್ತು ಐವತ್ತು ಅಂತ ಹೇಳಿ ತೀರ್ಮಾನವನ್ನು ತೆಗೆದುಕೊಂಡ್ರು. ಆ ತೀರ್ಮಾನದ ಪ್ರಕಾರ ಇವತ್ತು ಅವರಿಗೆ ಐವತ್ತು ಐವತ್ತು ಕೊಟ್ಟೇ ಇಲ್ಲ. ಅವರು ಕೇವಲ ಹದಿನಾಲ್ಕು ಸೈಟ್ಗಳನ್ನು ಇವರು ಅರ್ಜಿಯನ್ನು ಸಲ್ಲಿಸಿದಾಗ ಇವರು ಪರಿಶೀಲನೆ ಮಾಡಿ ಕೊಡಬೇಕಾಗಿತ್ತು. ವಿಜಯನಗರದಲ್ಲಿ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವ್ರು ಯಾವುದು ರಾಜಕೀಯ ಇಲ್ಲ, ಅಲ್ಲಿ ಇವ್ರು ಯಾವುದೇ ಪತ್ರ ವ್ಯವಹಾರಗಳನ್ನ ಮಾಡಿಲ್ಲ, ಈ ಬೇರೆ ರೀತಿಯ ಒಂದು ಹಗರಣಗಳಲ್ಲಿ ಭಾಗಿಯಾಗಿಲ್ಲ. ಇವತ್ತು ಉದ್ದೇಶಪೂರ್ವಕವಾಗಿ ಬಿಜೆಪಿಯವರು, ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ಮೋದಿಯವರು ಇವರ ಒಂದು ಏಳಿಗೆಯನ್ನು ಸಹಿಸಿಕೊಳ್ಳದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ಕಾಂಗ್ರೆಸ್ ನೂರು ಮೂವತ್ತಾರು ಕ್ಷೇತ್ರಗಳಲ್ಲಿ ಶಾಸಕರು ಆಯ್ಕೆ ಆಗಿ ಬಂದರು, ಅದಕ್ಕೆ ಇವರ ಒಂದು ಕ್ರಮ ಅನ್ನೋದನ್ನ ಅರ್ಥ ಮಾಡಿಕೊಂಡು ಕಾಂಗ್ರೆಸ್ನವನ್ನ ಕರ್ನಾಟಕದಲ್ಲಿ ನಿರ್ನಾಮ ಮಾಡಬೇಕು, ಸಿದ್ದರಾಮಯ್ಯನವರು ಹೋದ್ರು ಅಂತಂದ್ರೆ ಪಕ್ಷ ಇಲ್ಲಿ ಹಾಳಾಗ್ತದೆ, ಮುಂದೆ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ಸರ್ಕಾರ ಹಾಗೂ ಇಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಅನೇಕ ಜನ ಬಿಜೆಪಿ ಮುಖಂಡರುಗಳು ಗವರ್ನರ್ನ ದುರ್ಬಳಕೆ ಮಾಡಿಕೊಂಡು ಇವತ್ತು ಮಾಡ್ತಾ ಇರ್ತಕ್ಕಂಥ ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಇವತ್ತು ರಾಜ್ಯಾದ್ಯಂತ ಹಾಗೂ ಕ್ಷೇತ್ರದಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೇವೆ. ಕಡಿಮೆ ಅವಧಿ ಇರೋದ್ರಿಂದ ಕಡಿಮೆ ಜನರು ಸೇರಿದ್ದೇವೆ. ಇನ್ನೂ ಬಹುಸಂಖ್ಯೆಯಲ್ಲಿ ನಾವು ಸೇರಿ ಮಾಡಬೇಕಾಗಿತ್ತು. ಇವತ್ತು ನಂಜನಗೂಡು ಪಟ್ಟಣದಲ್ಲಿ ನಡೀತಾ ಇದೆ. ಈಗ ಹನ್ನೊಂದು ಗಂಟೆಗೆ ಹತ್ತು ಹತ್ತು ಗಂಟೆಗೆ ಇವತ್ತು ತಾಂಡೂಪುರದಲ್ಲಿದೆ. ಇವತ್ತು ಅಲ್ಲೆಲ್ಲ ನಾವು ಭಾಗಿಯಾಗಬೇಕಾಗಿರೋದ್ರಿಂದ ಇವತ್ತು ನಾವೆಲ್ಲರೂ ಅಲ್ಲಿ ಭಾಗಿಯಾಗ್ತಾ ಇದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಇವತ್ತು ಏನು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಅದನ್ನು ಹಿಂಪಡಿಬೇಕು, ಗವರ್ನರ್ ಅವರು ಯಾವುದೇ ವಿಧವಾದಂಥ ಕ್ರಮವನ್ನು ತೆಗೆದುಕೊಳ್ಬಾರದು ಅಂತ ಹೇಳಿ ಒತ್ತಾಯಿಸಿ ನಾವು ಧರಣಿಯನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ.
ಒಂದು ಮುಂದಿನ ಹೋರಾಟ ಎಲ್ಲಿ?
ಬೋಲೋ ಭಾರತ್ ಮಾತಾ ಕಿ.
ಹೋರಾಟ ನಿರಂತರವಾಗಿ ಬಿಜೆಪಿಯವರ ವಿರುದ್ಧವಾಗಿ ನಿರಂತರ ಹೋರಾಟ ಇದ್ದೇ ಇರ್ತದ ನಮ್ದು.
ಏ
ಇರಪ್ಪ.